ಧನುಷ್, ಜಾಹ್ನವಿ ಮತ್ತು ರಕ್ಷಿತಾಗೆ ವೋಟ್ ಮಾಡಿ. ಅವರೆಲ್ಲ ನಾಮಿನೇಟ್ ಆಗಿದ್ದಾರೆ. ಇವ್ರು ಮೂರು ಜನ ಫೈನಲಿಗೆ ಬರಬೇಕು. ಇವರಿಗೆ ನೀವು ಸಪೋರ್ಟ್ ಮಾಡಲಿ. ಇವರು ಮೂರು ಜನಕ್ಕೂ ಸಪೋರ್ಟ್ ಮಾಡಬೇಕು. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಗೊತ್ತಿಲ್ಲ, ಬಟ್ ಇವ್ರು ಮೂರು ಜನಕ್ಕೂ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ರಕ್ಷಿತಾ ಮತ್ತು ಜಾಹ್ನವಿ ಮತ್ತು ಧನುಷ್ ಗೌಡ, ಈ ಮೂವರಿಗೆ ಸಪೋರ್ಟ್ ಮಾಡಿ. ಧನುಷ್ ಗೌಡನು ಚ ತುಂಬಾಗಿ ಎಲ್ಲ ಆಟಗಳನ್ನು ಚೆನ್ನಾಗಿ ಆಟ ಆಡ್ತಾನೆ. ಆಮೇಲೆ ಜಾಹ್ನವಿ ಜಾಹ್ನವಿ ಅಂತೂ ಆ ಬಿಗ್ ಬಾಸಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿರೋರು ಅಂದರೆ ಜಾಹ್ನವಿನೇ. ಅವಳು ನೀಟಾಗಿ ಡ್ರೆಸ್ ಮಾಡಿಕೊಂಡು ಇವನ್ ಆಟನೂ ಚೆನ್ನಾಗಿ ಆಡ್ತಾಳೆ, ಮಾತನ್ನು ಚೆನ್ನಾಗಿ ಆಡ್ತಾಳೆ. ಅವಳು ಹೇಳಿ ಕೇಳಿ ಆ್ಯಂಕರು. ಅವಳಿದ್ರೆ ಒಂದು ಬಿಗ್ ಬಾಸ್ಗೆ ಶೋಭೆ. ಅವಳು ಸಪೋರ್ಟ್ ಮಾಡಿ, ಅವಳು ಫೈನಲಿಗೆ ಬರಬೇಕು. ಮತ್ತು ರಕ್ಷಿತಾ ರಕ್ಷಿತಾ ಅಂತೂ ಬಿಡಿ, ಅವಳು ಚೋಟಾ ಪಟಾಕಿ, ತುಂಬ ಚೆನ್ನಾಗಿ ಮಾಡ್ತಾಳೆ, ತುಂಬ ರಗಳೆ ಮಾಡ್ತಾಳೆ. ಅವಳು ಎಂಟರ್ಟೈನ್ಮೆಂಟ್ ಕೊಡ್ತಾಳೆ. ಅವಳ ಹತ್ರ ಮಾತಾಡಿದರೆ ಅವಳ ಕನ್ನಡನೇ ಒಂಥರ ಚೆಂದ. ಅವಳ ಕನ್ನಡದಿಂದ ಎಲ್ಲರಿಗೂ ನಗು ಬರುತ್ತೆ. ಸುದೀಪ್ಗಂತೂ ಸುದೀಪ್ ಅವರಿಗೆ ಅವಳ ಕನ್ನಡ ಅರ್ಥನೇ ಮಾಡ್ಕೊಳ್ಳೋಕ್ಕಾಗಲ್ಲ, ತುಂಬ ಕನ್ಫ್ಯೂಸ್ ಆಗಿಬಿಡ್ತಾರೆ, ಆ ಥರ ಮಾತಾಡ್ತಾಳೆ. ಅವಳು ಮಾತಾಡ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ರಕ್ಷಿತಾ ಗೌಡ, ಧನುಷ್ ಇಲ್ಲ ಜಾಹ್ನವಿ, ಮೂವರಲ್ಲಿ ಒಬ್ಬರು ಟ್ರೋಫಿಯನ್ನು ಗೆಲ್ಲಬೇಕು. ನೀವು ಮೂವರಿಗೂ ಸಪೋರ್ಟ್ ಮಾಡಿ, ನಾವು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಮತ್ತು ಉಳಿದವರೆಲ್ಲ ಅಷ್ಟಕ್ಕಷ್ಟೇ, ಅವರು ಯಾಕೋ ಇಷ್ಟ ಆಗ್ತಾ ಇಲ್ಲ. ಬರೀ ಜಗಳ ಆಡೋದು, ಕಚ ಪಚ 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 ಮಾಡ್ತಾ ಇರ್ತಾರೆ, ಅದಂತೂ ಇಷ್ಟ ಆಗ್ತಾ ಇಲ್ಲ. ಮತ್ತು ಸ್ವಲ್ಪ ಜನ ಬೋರಿಂಗ್ ಅಂದರೆ ಸಖತ್ ಬೋರಿಂಗ್ ಆಗಿದ್ದಾರೆ. ಅದಕ್ಕೆ ಇವ್ರು ಮೂರು ಜನ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ. ಇವ್ರು ಮೂವರಿಗೂ ಸಪೋರ್ಟ್ ಮಾಡಿ, ವೋಟ್ ಮಾಡಿ.